ಸರ್ ವಿಸಿಟ್ ಮಾಡಿದ್ರಿ ಏನು
ಏನ್
ಹೌದು, ಇದು ಮೀಡಿಯಾನಲ್ಲಿ ಏನು ಬಂದಿದೆ, ಇಲ್ಲಿ ರಾತ್ರಿ ಡ್ರಗ್ಸ್ ಮತ್ತು ಮೊಬೈಲ್ ಹಾಕಿದ್ದಾರೆ ಅಂತ, ಅದರ ಬಗ್ಗೆನೇ ವಿಚಾರಣೆ ಮಾಡೋಕ್ಕೆ ಇಲ್ಲಿ ಬಂದಿದೆ. ಆ ವಿಡಿಯೋ ಡೇಟ್ ಟೈಮ್ ಏನಿದೆ ಅದು ಇವರಿಗೆ ನಮ್ಮ industrial security force outer ಪೆರಿಫೆರಿದು ಏನು ವಿಡಿಯೋ ಮೇಂಟೈನ್ ಮಾಡ್ತಾಯಿದ್ರೆ ಅಲ್ಲಿ ನಾವು ಚೆಕ್ ಮಾಡ್ತಾ ಇದ್ದೀವಿ. ಇನ್ನು ಇನ್ನೂ ನಮಗೆ ಅಧಿಕೃತ ಅದರ ಬಗ್ಗೆ ಕಂಪ್ಲೇಂಟ್ ಬಂದಿಲ್ಲ. ಅದು ಬಂದಲೇ ನಾವು ತನಿಖೆ ಮಾಡ್ತೀವಿ.
ಸರ್
ಬರೋ ದಿನಗಳಲ್ಲಿ ಇಲ್ಲಿ ಹೆಚ್ಚಿನ ಪೆಟ್ರೋಲಿಂಗ್ ಮಾಡಿಕೊಂಡು ಈ ಥರ ಘಟನೆ ಆಗಬಾರ್ದು, ಅದು ನಾವು ನೋಡ್ಕೋತೀವಿ.
ಸರ್, ಮೂರು C C camera visual visual ಇದಾವೆ ಸರ್ ಅದರಲ್ಲಿ.
ಹಾಂ.
ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಅದಾವ ಸರ್ ಸೊ ಅಂದ್ರೆ ಕೆಲವೊಂದಿಷ್ಟು ನೀವು ಆ, ಏನ್ ಮಾಡ್ತಾ ಇದ್ರೆ ಹಳೇದು ಒಂದು ಎಫ್ ಐ ಆರ್ ಮಾಡಿದೀವಿ ಅನ್ನುವಂಥದ್ದನ್ನು ಹೇಳಿ ಈಗಿಂದ ಮುಚ್ಚಾಕುವಂತ ಪ್ರಯತ್ನ ಆಗ್ತಾ ಇದೆ ಅನ್ನುವಂಥದ್ದು.
ಡಿಫ್ರೆಂಟ್ ಡಿಫ್ರೆಂಟ್ ಇದೆ, ಒಂದೇ ಇಲ್ಲ, ಅದು ಮೂರು ಇದಾವೆ. ಅಂದರೆ ಇಪ್ಪತ್ತು
ಅದು ಅವರದು ಪ್ರಿಸನ್ ಡಿಪಾರ್ಟ್ಮೆಂಟ್ದು ಇಂಟರ್ನಲ್ ಮೀಟಿಂಗ್ ನಡ್ತಾ ಇದೆ. ಆ- ಆ ಕ್ಯಾಮೆರಾ ಯಾವುದು, ಡೇಟ್ ಯಾವುದು, ಟೈಮ್ ಯಾವುದು, ಅದು ಫಸ್ಟ್ ಅದು ಎಸ್ಟಾಬ್ಲಿಷ್ ಆಗಲಿ. ನಿನ್ನೆ ಇತ್ತು ಅಥವಾ ಮುಂಚೆ ಇತ್ತು, ಅದು ಎಸ್ಟಾಬ್ಲಿಷ್ ಆಗಲಿ. ಆಮೇಲೆ ಅವರು ಅದರ ಬಗ್ಗೆ ಹೇಳ್ತಾರೆ. ಸೆಕೆಂಡ್, ಈ ಥರ ಮುಂಚೆ ಕೂಡ ಆಗಿದ್ದಾರೆ then also it is a cause of concern. ನಾವಿಲ್ಲಿ ಆಲ್ರೆಡಿ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ದು ಸೆಕ್ಯೂರಿಟಿ ಇದೆ, ನಮ್ಮದು ರೂರಲ್ ಲಿಮಿಟ್ದು ಪ್ಯಾಟ್ರೋಲಿಂಗ್ ವಗೇರೆ ಏನಿದೆ ಅಲ್ಲಿ ನಾವು ಹೆಚ್ಚಿನ ಮಾಡ್ತೀವಿ.
ನಿನ್ನೆ ನಾಲ್ಕು ಮೊಬೈಲ್ ಏನೋ ಸಿಕ್ಕಿದಾವ ಅನ್ನುವಂಥದ್ದು.
ಅದು ಎಫ್ ಆರ್ ಆಲ್ರೆಡಿ ಆಗೋಗಿದೆ.
ಸಿಕ್ಕಿದಾವ ಸರ್ ನಾಲ್ಕು ಮೊಬೈಲ್ ಒಳಗಡೆ ಜೈಲಲ್ಲಿ ಏನಾದ್ರು?
ಇದು ಇದು ಘಟನೆ ಬಗ್ಗೆ ಇಲ್ಲ, ಅದು ಹಳೆ ಕೇಸ್.
ಹಳೆ ಅದೇ ಒಟ್ಟಿನಲ್ಲಿ ನಾಲ್ಕು ಮೊಬೈಲ್ ಸಿಕ್ಕಿದಾವೆ ಅನ್ನುವಂಥದ್ದು ಸರ್.
ಅದು ಅವರಿಂದ ನನಗೆ ಆಫೀಷಿಯಲಿ ಬರಬೇಕು ಅದು.
ಹಾ
ಸರ್, ಈಗ ಒಂದು ಒಬ್ರು ಬಂದು.
ಸರ್, ಇದು outer periphery outer periphery security failure ಕಾಣ್ತಾ ಇದೆ. ಯಾಕಂದ್ರೆ ಯಾಕಂದ್ರೆ ಆನ್ ಡಿಫ್ರೆಂಟ್ ಒಕೇಶನ್ಸ್ ಬಂದು ಹೋಗದ ನಂತರ
ಗಸ್ತು ಇರ್ಬೇಕು ರಾತ್ರಿ
ಸರ್ ಈ
K S S F is managing the outer periphery security ಅವ್ರ ಫೇಲ್ಯೂರ್ ಇತ್ತರಲ್ಲಿ ಪ್ರೈಮಾ ಫೇಸಿ ಕಾಣ್ತಾ ಇದೆ.
S ಅದು ನಾನು ಕಮೆಂಟ್ ಮಾಡಲ್ಲ, ಬಟ್ ನಮ್ಮ ರೂರಲ್ ವ್ಯಾಪ್ತಿನಲ್ಲಿ ಇದು ಹಿಂಡಲಗಾ ಜೈಲ್ ಬರುತ್ತೆ.
ಸರ್, ಲೋಗೋ ಒಳಗೆ.
ನಮ್ಮದು ನಮ್ಮ ಸೈಡಿಂದ ಏನು ಪ್ರೊಟೆಕ್ಷನ್ ಕೊಡೋಕ್ಕೆ ಸಾಧ್ಯ ಇದೆ ಅದು ನಾವು ಕೊಡ್ತೀವಿ thank you
ಎ ಡಿ ಜಿ ಪಿ ಅವ್ರು ಏನಾದ್ರು ರಿಪೋರ್ಟ್ ಕೇಳಿ ಲೋಕುಮಾರ್
ಆಫೀಷಿಯಲಿ ನನಗೇನು ಕಮ್ಯುನಿಕೇಷನ್ ಇಲ್ಲ thank you.
thank you.
Yeah thank you.